ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to ರೈತನ ಹೆಂಡತಿ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನೋಡಿ, ಈಗ ತುಂಬ ಕಡಿಮೆ ಗ್ರಾಮಲ್ಲಿ ಯಾವ ಥರ ಸರಗಳನ್ನು ನಾನು ಮಾಡಿಸ್ಕೊಂಡಿದ್ದೀನಿ, ಒಂದೇ ಒಂದು ಗ್ರಾಮ್ನಲ್ಲಿ, 2 ಗ್ರಾಮಲ್ಲಿ ಅನ್ನೋದನ್ನು ನಿಮ್ಗೆ ತೋರಿಸ್ತೀನಿ. ನೋಡಿ, ಈ ಸರ ನಾನು ಕೂಡ 1-1.5 ಗ್ರಾಮಲ್ಲಿ ತುಂಬ ಡಿಫ್ರೆಂಟಾಗಿ ಮಾಡಿಸಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಇದು ಕೂಡ ಕೇವಲ ಒಂದೇ ಒಂದು ಗ್ರಾಮಲ್ಲಿ ಈ ಥರ ಅರಗಿನ ಗುಂಡು ಅಂತ ಬರ್ತವೆ, ಒಂದು ನೆಲ್ಲಿಕಾಯಿ ಗುಂಡು ಅಂತ ಬರ್ತವೆ. ಡಿಫ್ರೆಂಟ್ ಸ್ಟೈಲಲ್ಲಿ ತೊಗೊಂಡು ಈ ಥರ ನಾನು ಸರವನ್ನು ಮಾಡಿಸಿ ಹಾಕಿರುವಂಥದ್ದು. ಇದು ಕೂಡ ನೋಡಿ, ಕೇವಲ ಒಂದೇ ಒಂದು ಗ್ರಾಮಲ್ಲಿ ಇಷ್ಟೊಂದು ಗುಂಡುಗಳು ಬರುತ್ತೆ. ಒಂಥರ ಜೋಮಾಲ ಗುಂಡು ಅಂತ ಕರೀತಾರೆ, ಬಾಂಬೆ ಗುಂಡು ಅಂತ ಕರೀತಾರೆ. ಆ ಥರ ಗುಂಡುಗಳನ್ನ ತೊಗೊಂಡು ನಾನು ಈ ಥರ ಸರಗಳನ್ನು ಮಾಡಿಸಿರುವಂಥದ್ದು. ಕೇವಲ ಇದು ಒಂದು ಅರ್ಧ ಗ್ರಾಮಲ್ಲಿ ಆಗಿರುವಂಥ ಒಂದು ಸರ ಅಂತಲೇ ಹೇಳ್ಬೋದು. ಅರ್ಧ ಗ್ರಾಮಲ್ಲಿ ಇಷ್ಟೊಂದು ಗುಂಡುಗಳು ಬರುತ್ತೆ. ಈ ಥರ ಗುಂಡಲ್ಲಿ ನಾ ಈ ಥರ ಸರವನ್ನು ಮಾಡಿಸಿದ್ದೀನಿ ನೋಡಿ. ಈ ಥರ ನೋಡಿ, ಹಳ್ಳಿಗಳಲ್ಲಿ ಎಲ್ಲರ ಮನೆಯಲ್ಲೂ ಈ ಥರ ಸರಗಳಿರುತ್ತೆ. ಈ ಥರ ಸರಗಳಲ್ಲಿ ಈ ಥರ ಲಾಕೆಟನ್ನು ಸೇರಿಸ್ಬಿಟ್ಟು ಈ ಥರ ಸರವನ್ನು ಕೂಡ ನಾವು ಮಾಡಿ ಹಾಕೋಬೋದು. ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಈ ಥರ ಹಳ್ಳಿಯಲ್ಲಿ ಮೊದಲು ಅಲ್ಲ ಸಾಕಷ್ಟು ಈ ಥರ ಡಿಸೈನ್ಗಳು ಇರ್ತದೆ. ಇದನ್ನೇ ಈಗ ಟ್ರೆಂಡಿಂಗಲ್ಲಿ ಈ ಥರ ನೋಡಿ, ಈಗ ಅದನ್ನೇ ಜೋಮಾಲ ಗುಂಡು ಅಂತಾಗಿ ಬಾಂಬೆ ಗುಂಡಾಗಿ ಈ ಥರ ಕನ್ವರ್ಟ್ ಮಾಡಿದ್ದಾರೆ. ಬಟ್ ಅದೇ ನಾವು ಟ್ರೆಂಡಿಂಗಲ್ಲಿ ಅದಕ್ಕೆ ಈ ಥರ ಬೀಡ್ಸನ್ನು ಹಾಕಿ ಸರವನ್ನು ಮಾಡಿಸಿಕೊಂಡು ತುಂಬ ಅಂದರೆ ತುಂಬ ಒಳ್ಳೆ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ಕೂಡ ಒಂದು ನೆಲ್ಲಿಕಾಯಿ ಗುಂಡು ಮತ್ತು ಬಾಂಬೆ ಗುಂಡು ಎರಡೂ ಗುಂಡನ್ನು ಮಿಕ್ಸ್ ಮಾಡಿ ಮಾಡಿರುವಂಥ ಒಂದು ಸರ ಇದು. ಇದು ನಮ್ಮ ಸಿಸ್ಟರ್ಸ್ ಎಲ್ಲ ತೊಗೊಂಡಿರೋದು, ಅದನ್ನು ನಿಮಗೆ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಕೇವಲ ಇದು ಒಂದು ಅರ್ಧ ತೊಲೆಯಲ್ಲಿ ಒಂದು ಅಥವಾ ಒಂದು 5 ಗ್ರಾಮಲ್ಲಿ ಆಗಿರುವಂಥ ಒಂದು ಸರ ಮತ್ತು ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಇದು ಕೂಡ 1.5 ಗ್ರಾಮಲ್ಲಿ ಕೂಡ ನಾವು ಈ ಥರ ಒಂದು ಲಕ್ಷ್ಮಿಯ ಪೆಂಡೆಂಟ್, ಕಾಸಿನ ಒಂದು ಪೆಂಡೆಂಟ್ ಅಂತ ಇರುತ್ತಲ್ಲ, ಈ ಥರ ಸರಗಳ ಇದು ಪೆಂಡೆಂಟಿಂದ ನಾವು ಆ ಥರ ಸರವನ್ನು ಕೂಡ ಮಾಡಿಸ್ಬೋದು. ಬಟ್ ಇದು ಕೂಡ ಕೇವಲ ಒಂದೇ ಒಂದು ಗ್ರಾಮಲ್ಲಿ ಕೂಡ ಆಗಿರುವಂಥ ಇದೊಂಥರ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಕೂಡ ಕೇವಲ 5 ಗ್ರಾಮಲ್ಲಿ ಮತ್ತು ಕಿವಿ ಓಲೆ ಮತ್ತು ಇದಕ್ಕೆ ನಾವು ನಮ್ಮ ಕಡೆಯಲ್ಲಿ ಟೀಕೆ ಅಂತ ಕರೆಯುತ್ತಿದ್ವಿ ಮೊದಲು, ಆ ಥರ ಒಂದು ಟೀಕೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಒಳ್ಳೆ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಅದು ನೋಡಿ, ಇದು ಕೂಡ ಒಂದು ಇದಕ್ಕೆ ನಾವು ಜೋಮಾಲ ಗುಂಡುನು ಅಂತೀವಿ, ಬಾಂಬೆ ಗುಂಡು ಅಂತ ಕರಿತೀವಿ, ಅರ್ಗಿನ ಗುಂಡು ಅಂತ ಕರಿತೀವಿ. ಆ ಗುಂಡಲ್ಲಿ ಆ ಸರವನ್ನು ಮಾಡಿಸಿರುವಂಥದ್ದು. ಕೇವಲ ನೋಡಿ ಅರ್ಧ ಗ್ರಾಮಲ್ಲಿ ಕೂಡ ನಾನು ಇದನ್ನು ಮಾಡಿಸಿ ಹಾಕಿರುವಂಥದ್ದು. ನಮ್ಮ ಸಿಸ್ಟರ್ಸ್ ನಾನು ಕೂಡ ಇದನ್ನು ತೊಗೊಂಡಿರುವಂಥದ್ದು. ಹೇಗೆ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಡ್ರೆಸ್ಸಲ್ಲೇ ಆಗಿರ್ಬೋದು, ಸಾರಿಯಲ್ಲೇ ಆಗಿರ್ಬೋದು, ತುಂಬ ಒಂದು ಒಳ್ಳೆ ಲುಕ್ ಕೊಡುವಂಥದ್ದೇ ಅಂತ ಹೇಳ್ಬೋದು. ಅದನ್ನು ನಾ ತೊಗೊಂಡಿದ್ದೆ. ಬಟ್ ಇದನ್ನು ನಾನು ಈ ಥರ ಒಂದು ಸರವನ್ನು ನಾನೇ ಕೂಡ ಇದನ್ನು ಮನೆಯಲ್ಲೇ ತಯಾರು ಮಾಡಿರುವಂಥದ್ದು. ಆ್ಯಕ್ಚುಲಿ ನಾನು ಈ ಸರವನ್ನು ಯಾಕೆ ಮಾಡಿದೆ ಅಂತಂದ್ರೆ, ನಾನು ಕೂಡ ಇದನ್ನು ಯಾವ ಥರ ಮಾಡೋದು ಅಂತ ಟ್ರಯಲ್ ಮಾಡಬೇಕು ಅಂದ್ಕೊಂಡ್ಬಿಟ್ಟು ಇದನ್ನು ನಾನು ಒಂದು ಗ್ರಾಮ ಗುಂಡನ್ನು ತೊಗೊಂಡು, 1 ಗ್ರಾಮಲ್ಲಿ ಒಂದು 50-60 ಈ ಥರ ಒಂದು ಅರಗಿನ ಗುಂಡುಗಳು ಬರುತ್ತೆ ಡಿಸೈನ್. ಯಾವ ಥರ ಅಂತಂದರೆ, ಈಗ ಕಿವಿ ಓಲೆಯಲ್ಲಿ ರಿಂಗಲ್ಲಿ ಗುಂಡುಗಳಿರುತ್ತಲ್ಲ ಸಣ್ಣ ಸಣ್ಣದಾಗಿ, ಆ ಥರ ಗುಂಡುಗಳಲ್ಲಿ ಮಾಡಿರುವಂಥದ್ದು. ನಾನು ಕೂಡ ಇದನ್ನು ಟ್ರೈ ಮಾಡಬೇಕು ಅಂತ ಅಂದ್ಕೊಂಡು ನಾನು ಈ ಥರ ಒಂದು ಬೀಡ್ಸ್ ಬೇರೆ ಒಂದು ನಮ್ಮ ಮನೆಯಲ್ಲಿ ಸರ ಇತ್ತು, ಆ ಸರಕ್ಕೆ ನಾನು ಇದನ್ನು ನನ್ನ ಮಗಳಿಗಾಗಿ ಮಾಡೋದು ಅಂತ ಟ್ರೈ ಹೇಗೆ ಮಾಡೋದು ಅನ್ನೋದಕ್ಕೋಸ್ಕರ ನಾನು ಈ ಥರ ಅದನ್ನು ಬೀಡ್ಸನ್ನು ನಾನೇ ಕೂಡ ಅದನ್ನು ಜೋಡಿಸಿ ಈ ಥರ ನೋಡಿ ಟ್ರೈ ಮಾಡಿ ಈ ಸರವನ್ನು ರೆಡಿ ಮಾಡಿದ್ದೀನಿ. ಇದನ್ನು ನಾನು ನೆಕ್ಸ್ಟ್ ಏನು ಮಾಡ್ಬೇಕಂತಂದರೆ, ಈ ಬೀಡ್ಸಿಗೆ ನಾನೀಗ ಶೈನಿಂಗ್ ಆಗಿರುವಂಥ ಬೀಡ್ಸ್ ಸಿಗುತ್ತಲ್ಲ, ಆ ಶೈನಿಂಗ್ ಆಗಿರೋ ಒಂದು ಬೀಡ್ಸಿಗೆ ಇದನ್ನು ಜಾಯಿಂಟ್ ಮಾಡುವಂಥದ್ದು. ನಾನು ಬೇರೆ ಒಂದು ಸರಕ್ಕೆ ನಾನು ಯಾವ ಥರ ಇದನ್ನು ಮುಣಿಸ್ಬೋದು ಅಂತ ಟ್ರೈ ಮಾಡೋದಕ್ಕೋಸ್ಕರ ಇದನ್ನು ಟ್ರೈ ಮಾಡಿ ಬೇರೆ ಸರಕ್ಕೆ ನಾನು ಜಾಯಿಂಟ್ ಮಾಡಿರೋದಷ್ಟೇ. ಬಟ್ ಇದನ್ನು ನಾನು ಭಾಳ ಶೈನಿಂಗ್ ಆಗಿರುವಂಥ ಒಂದು ಬೀಡ್ಸ್ ತೊಗೊಂಡು ಕ್ರಿಸ್ಟಲ್ ಮಣಿಗೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಕೂಡ ಮೊನ್ನೆ ಒಂದು ಸರವನ್ನು ಪರ್ಚೇಸ್ ಮಾಡಿದೆ. ತುಂಬ ಅಂದರೆ ತುಂಬ ಕಡಿಮೆ ಗ್ರಾಮಲ್ಲಿ ಗ್ರ್ಯಾಂಡಾಗಿ ತುಂಬ ಗ್ರ್ಯಾಂಡ್ ಅಂಥದ್ದು ಅಂತ ಹೇಳ್ಬೋದು. ತುಂಬ ಈಗ 2 ತೊಲೆ 3 ತೊಲೆ ತೊಗೊಳಕ್ಕಾಗೋಲ್ಲ ಅನ್ನೋರು ಕೂಡ ತುಂಬ ಒಂದು 4 ಅಥವಾ 5 ಗ್ರಾಮಲ್ಲಿ ಇಷ್ಟೊಂದು ಚೆನ್ನಾಗಿರುವ ಒಂದು ಇದನ್ನು ಜೋಮಾಲ ಗುಂಡಿನ ಸರ ಅಂತಲೇ ಹೇಳ್ಬೋದು, ಅರ್ಗಿನ ಗುಂಡಿನ ಅಂತ ಹೇಳ್ತಾರೆ, ನೆಲ್ಲಿಕಾಯಿ ಗುಂಡಿನ ಸರ ಅಂತಲೇ ಹೇಳ್ಬೋದು. ಒಂದೊಂದು ಕಡೆ ಒಬ್ಬೊಬ್ರು ಒಂದೊಂದು ಥರ ಹೆಸರನ್ನು ಕರೀತಾರೆ. ನಾವು ಈ ಕಡೆ ನೆಲ್ಲಿಕಾಯಿ ಗುಂಡು ಅಂತ ಕರಿತೀವಿ. ಇದು ಕೇವಲ ಒಂದು ತುಂಬ ಅಂದರೆ ತುಂಬ ಕಡಿಮೆ ಗ್ರಾಮಲ್ಲಿ ಆಗಿರುವಂಥ ಒಂದು ಸರ ಅಂತಲೇ ಹೇಳ್ಬೋದು. ಅದು ತುಂಬ ಅಂದರೆ ತುಂಬ ಒಳ್ಳೆ ಲುಕ್ ಕೊಡುವಂಥ ಒಂದು ಸರ ಅಂತಲೇ ಹೇಳ್ಬೋದು. ನೋಡಿ, ಈ ಸರ ಕೇವಲ ಒಂದು 5.5 ಗ್ರಾಮಲ್ಲಿ ಪೆಂಡೆಂಟ್ ಮತ್ತು ಮೇಗಿನ ಗುಂಡುಗಳು ಎರಡೂ ಬರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ನಾನಿವಾಗ ಒಂದು ವೇರ್ ಮಾಡಿರುವಂಥ ಒಂದು ಫೋಟೋ ಕೂಡ ನಿಮಗೆ ತೋರಿಸ್ತೀನಿ. ನಾನು ಹಾಕಿರೋದು ತುಂಬ ಅಂದರೆ ತುಂಬ ಒಳ್ಳೆ ಲುಕ್ ಕೊಡುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದರೊಳಗೆ ಇದಕ್ಕಿಂತ ನಾವು ಚಿಕ್ಕದಾಗಿ ಕೂಡ ಗುಂಡನ್ನು ಮಾಡಿಸ್ಕೋಬೋದು, ಅಥವಾ ಇಲ್ಲಾಂದರೆ ಇಷ್ಟೇ ಮೀಡಿಯಮ್ ಸೈಜ್ ದೊಡ್ಡದಾಗಿ ಬೇಕಂದರೆ ದೊಡ್ಡದಾಗಿ ಕೂಡ ಮಾಡಿಸ್ಕೋಬೋದು. ನೋಡಿ, ನಾನು ವೇರ್ ಮಾಡಿದ್ದೀನಿ, ಎಷ್ಟು ಕೊಳ್ಳು ತುಂಬ ಕೊಳ್ಳಲ್ಲಿ ಹಾಕ್ಕೊಂಡ್ಬಿಟ್ರೆ ಆ ಸರ ಒಂದು ಬಿಟ್ಟರೆ ಬೇರೆ ಯಾವ ಸರ ಕಾಣಿಸೋದಿಲ್ಲ ನಮ್ಮ ಕುತ್ತಿಗೆಯಲ್ಲಿ. ಅಷ್ಟು ಚೆನ್ನಾಗಿ ಕಾಣುವಂಥ ಒಂದು ಒಳ್ಳೆಯ ಸರ ಅಂತಲೇ ಹೇಳ್ಬೋದು. ಕೇವಲ ಅವರೇ 5.5 ಗ್ರಾಮಲ್ಲಿ ಕೂಡ ಮಾಡಿಸುವಂಥ. ನಿಮ್ಗೆ ಯಾರಿಗಾದ್ರೂ ಬೇಕಾಗಿದ್ದರೆ ಹೇಳಿ, ನಾ ಎಲ್ಲಿ ಮಾಡಿಸಿದ್ದೀನಿ ಅನ್ನೋದನ್ನು ನಿಮಗೆ ಅದರ ಲಿಂಕ್ ಅಡ್ರೆಸ್ಸನ್ನು ಕೂಡ ನಿಮಗೆ ಹಾಕ್ತೀನಿ. ಬೇಕಂದರೆ ನೀವು ಕೂಡ ಹೋಗಿ ಮಾಡಿಸಿ ನೋಡಿ. ಇದನ್ನು ನಮ್ಮ ಚಿಕ್ಕಮ್ಮ ಮಾಡಿಸಿರುವಂಥದ್ದು. ಬಟ್ ಅವ್ರಿಗೆ ಲಾಕೆಟ್ ಬೇಡ, ಸ್ವಲ್ಪ ಏಜ್ ಆಗಿದೆ, ಬಟ್ ಅವ್ರಿಗೆ ಲಾಕೆಟ್ ಬೇಡ, ಬರೀ ಗುಂಡು ಬೇಕು ಅಂದ್ಬಿಟ್ಟು ನಾನು ಲಾಕೆಟ್ ಮತ್ತು ಮೇಗಿನ ಗುಂಡು ಎರಡೂ ಸೇರಿಸಿ ಮಾಡಿರುವಂಥದ್ದು ಪೆಂಡೆಂಟು. ಅದನ್ನು ಕೂಡ ಇವರು ಲಾಕೆಟ್ ಬೇಡ, ಮೇಗಿನ ಗುಂಡು ಮಾತ್ರ ಬೇಕು ಅಂತೇಳಿ ಕೇವಲ ಇದನ್ನು, ಇದು ಅರಗಿರುವಂಥದ್ದು ಒಳಗೆ ಕೇವಲ ಇದು 2.5 ಗ್ರಾಮಲ್ಲಿ ಇಷ್ಟೊಂದು ಗುಂಡುಗಳು ಬಂದಿರುವಂಥದ್ದು. ನೋಡಿ, ಅವರು ಕೂಡ ಗ್ರೀನ್ ಬೀಡ್ಸಲ್ಲೇ ಇದನ್ನು ಹಾಕಿ ಮಾಡಿಸಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಎಷ್ಟು ಒಂದು 2 ತೊಲೆ 3 ತೊಲೆ ನಾವು ಸರವನ್ನು ತೊಗೊಂಡಿದ್ದೀವಿ ಅನ್ನುವಷ್ಟು ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ನಾವು ಇದರಲ್ಲಿ ಗಟ್ಟಿ ಗುಂಡು ಅಂತಲೂ ಬರುತ್ತೆ, ಮತ್ತು ಅರಗಿನ ಗುಂಡು ಅಂತೂ ಬರುತ್ತೆ, ವೆರೈಟಿ ಇರುತ್ತೆ. ನೀವು ಗೋಲ್ಡ್ ಶಾಪಲ್ಲಿ ಹೋಗಿ ಕೇಳಿದರೆ ನಿಮಗೆ ಯಾವ ಥರ ಬೇಕೋ ಆ ಥರ ಗುಂಡುಗಳನ್ನು ಶಾಪಲ್ಲಿ ಮಾಡಿಕೊಡ್ತಾರೆ. ನೀವು ಒಂದು ಸತಿ ಹೋಗಿ ಕೇಳಿ ನೋಡಿ. ಬಟ್ ನಾನು ಮಾಡಿಸಿರುವಂಥ ಒಂದು ಅಂಗಡಿ ನಿಮಗೆ ಬೇಕಾಗಿದ್ದರೆ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೆ ನಾನು ಬೇಕಂದರೆ ಆ ಶಾಪ್ ಅಡ್ರೆಸ್ಸನ್ನು ಹಾಕ್ತೀನಿ, ನೀವು ಕೂಡ ಹೋಗಿ ಅಲ್ಲೇ ಮಾಡಿಸಿ ಅಂತ ಕೇಳ್ಕೊತೀನಿ. ನೋಡಿ ಅಷ್ಟು ಚೆನ್ನಾಗಿದೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಸರಗಳು. ನಾನು ಮಾಡಿಸಿರುವಂಥ ಸರಗಳು ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. Thank you, thank you for watching.